ಸಿಲಿಕಾನ್ ಸಿಟಿಯಲ್ಲಿ ವೊಡಾಫೋನ್ನ 5ಜಿ ನೆಟ್ವರ್ಕ್ ಅನಾವರಣ. ಟೆಲಿಕಾಂ ನೆಟ್ವರ್ಕ್ನಲ್ಲಿ ಹೆಚ್ಚು ಹೆಸರು ಗಳಿಸಿರುವ ವಾಲ್ಕಾ ಇನ್ಫ್ರಾ ಕಂಪನಿಯ ಸಿಇಒ ಎಂಡಿ ನಂಬರ್ 1 ಶ್ರೀಧರ್ ರಾವ್ ಅವರು ಬೆಂಗಳೂರಿನವರಿಗೆ ಹೊಸದಾಗಿ 5ಜಿ ನೆಟ್ವರ್ಕ್ ಸೌಲಭ್ಯವನ್ನು ನೀಡುವ ಲೋಗೋ ಉದ್ಘಾಟನೆ ಮಾಡಿದರು. ದೊಮ್ಮಲೂರಿನ ವೊಡಾಫೋನ್ನ ಮುಖ್ಯ ಕಚೇರಿಯಲ್ಲಿ 5ಜಿ ಲೋಗೋ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಬೆಂಗಳೂರು ಸಿಲಿಕಾನ್ ಸಿಟಿ IT hub ಆಗಿ ಬೆಳೆಯುತ್ತಿರುವ ನಗರವಾಗಿದೆ. ಹೀಗಾಗಿ ಎಲ್ಲೆಡೆಯೂ ಸಹ ಟೆಲಿಕಾಂ ನೆಟ್ವರ್ಕ್ಗಳ ಅವಶ್ಯಕತೆಗಳು ಇದ್ದು, ಜನರಿಗೆ ನೆಟ್ವರ್ಕ್ಗಳ ಸಮಸ್ಯೆ ಆಗದಂತೆ ಕುಂತಲ್ಲಿಯೇ ನೆಟ್ವರ್ಕ್ ಸಿಗುವ ಹಾಗೆ ಮಾಡುವುದೇ ವಾಲ್ಕಾ ಇನ್ಫ್ರಾ ಕಂಪನಿಯ ಮುಖ್ಯ ಉದ್ದೇಶವಾಗಿದೆ. ನಮ್ಮ ಸಂಸ್ಥೆಯು vodafone ಕಂಪನಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ 5ಜಿ ನೆಟ್ವರ್ಕ್ ಅನ್ನು ಉದ್ಘಾಟಿಸಲಾಗಿದೆ. ವಾಲ್ಕಾ ಇನ್ಫ್ರಾ ಕಂಪನಿಯು ಸಾಮಾನ್ಯ ಜನರಿಗೂ ಬೆರಳ ತುದಿಯಲ್ಲೇ ನೆಟ್ವರ್ಕ್ಗಳು ಸಿಗುವಂತೆ ಮಾಡಲಾಗಿದೆ. ಈಗಾಗಲೇ ಸಂಸ್ಥೆಯು ಮುಂಬೈ, ನವದೆಹಲಿ, ಪಾಟ್ನಾ, ಚಂಡೀಗಢನಲ್ಲಿ vodafone 5ಜಿ ನೆಟ್ವರ್ಕ್ ಅನ್ನು ಅನಾವರಣ ಮಾಡಿ ಯಶಸ್ವಿಗೊಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ನೆಟ್ವರ್ಕ್ ಸೌಲಭ್ಯವನ್ನು ಕಲ್ಪಿಸಿಕೊಡಲಾಗುತ್ತದೆ ಎಂದು ಇದೇ ವೇಳೆ ತಿಳಿಸಿದರು. ಅದೇ ಮಾದರಿಯಲ್ಲಿ ಕರ್ನಾಟಕದ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಸಂಸ್ಥೆಯು 5ಜಿ ನೆಟ್ವರ್ಕ್ ಪ್ರಾರಂಭ ಮಾಡಲಾಗಿದೆ. ಸಂಸ್ಥೆಯ ಮುಖ್ಯ ಉದ್ದೇಶ vodafone ಬಳಕೆದಾರರಿಗೆ, ಅದರಲ್ಲೂ ಸಂಸ್ಥೆಯ ನೆಟ್ವರ್ಕ್ ಎಲ್ಲೆಡೆಯೂ ಯಾರಿಗೂ ತೊಂದರೆಯಾಗದಂತೆ ಸಿಗುವ ನಿಟ್ಟಿನಲ್ಲಿ ಕಾರ್ಯವನ್ನ ನಿರ್ವಹಿಸಿಕೊಂಡು ಬರುತ್ತಿದೆ ಎಂದರು. ಇನ್ನು ವಾಲ್ಕಾ ಇನ್ಫ್ರಾ ಕಂಪನಿಯ ತರಂಗಾಂತರದಲ್ಲಿ ಇಲ್ಲಿಯವರೆಗೂ ಯಾವುದೇ ದೋಷಗಳು ಕಂಡು ಬಂದಿಲ್ಲ. ಅದರ ವಿಶ್ವಾಸವನ್ನ ಮುಂದೆಯೂ ಉಳಿಸಿಕೊಂಡು ಬರಲಾಗುತ್ತದೆ ಎಂದು ವಿಶ್ವಾಸವನ್ನ ಸಹ ಇದೇ ವೇಳೆ ವ್ಯಕ್ತಪಡಿಸಿದರು. vodafone 5ಜಿ ನೆಟ್ವರ್ಕ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ vodafone ಕಂಪನಿ ಕರ್ನಾಟಕ ವ್ಯವಹಾರದ ಮುಖ್ಯಸ್ಥರಾದ ಆನಂದ ದನಿ, ಆಪರೇಷನ್ನ ಮುಖ್ಯಸ್ಥರಾದ ರೋಹಿತ್ ಟಂಡಾ, ನೆಟ್ವರ್ಕ್ ವಿಭಾಗದ ಮುಖ್ಯಸ್ಥರಾದ ರಾಜೇಶ್ ಸಿಂಗ್, ಹಬ್ ತಂತ್ರಜ್ಞಾನದ ಮುಖ್ಯಸ್ಥರಾದ ಅರುಣ ಪಿಡಿಕಿಟಿ ಸೇರಿದಂತೆ ಸಂಸ್ಥೆಯ ಮುಖ್ಯಸ್ಥರು, ಪದಾಧಿಕಾರಿಗಳು ಇದೇ ವೇಳೆ ಉಪಸ್ಥಿತರಿದ್ದರು.